ಈಗ ಜಡ್ಜ್ಮೆಂಟ್, ಈ ತನಿ ಇನ್ವೆಸ್ಟಿಗೇಷನ್ Siddaramaiah Siddaramaiah ಪಾತ್ರ ಇದೆ ಅಂತ ಕಂಡು ಬಂದ್ರೆ ಅವಾಗ ಹೇಳ್ತೀರಾ?
ಸರ್, Siddaramaiah ಪಾತ್ರ ಎಲ್ಲಿ ದೂರ ದೂರ ಕಾಣ್ತಾ ಇಲ್ಲಲ್ಲ ಸರ್. ಎಲ್ಲ ನಾವು ಇರ್ಬೇಕು ತಾನೆ, ಅವ್ರ ಹೆಸರಲ್ಲಿ ಇರಬೇಕಾಗಿತ್ತು. ಅವ್ರ ಧರ್ಮಪತ್ನಿ, ಅವನು ಬಾಮೈದನ ಹೆಸರಲ್ಲಿ ಇರೋದು ಮಲ್ಲಿಕಾರ್ಜುನ. ಮಲ್ಲಿಕಾರ್ಜುನ ಆದಮೇಲೆ ಧರ್ಮಪತ್ನಿ. ಈಗ ನಾನು ಮಾಡಿದ್ರೆ ನನ್ನ ಮಗ ತಪ್ಪು ಅನ್ಭವಿಸ್ಬೇಕಾ, ನನ್ನ ಮಗ ತಪ್ಪು ಮಾಡಿದ್ರೆ ನಾನು ಅನ್ಭವಿಸ್ಬೇಕಾ? ಒಂದು ನಿಮಿಷ ಹೇಳೋದು, ತನಿಖೆ ಆಗಲಿ, ಸತ್ಯ ಆಚೆ ಬರ್ತದೆ. ಆಮೇಲೆ ನಾನು ಇಷ್ಟೇ ಕೇಳೋದು, Siddaramaiah ಪಾತ್ರ ಏನಿದೆ ಇದರಲ್ಲಿ ಅಂತ. Siddaramaiah ಪಾತ್ರ ಇರ್ಬೇಕು ತಾನೆ, ಅದು ಮಾಡಲಿ, ತನಿಖೆ ನಡೀಲಿ, ನಮಗೆ ಸಂತೋಷ, ಸ್ವಾಗತ ಮಾಡಿದ್ದೀವಿಲ್ಲ ನಾವು.
ಅದು ಪ್ರೂವ್ ಮಾಡ್ಲಿಕ್ಕೆ ತಾನೇ ತನಿಖೆ ನಡೀತಾ ಇರೋದು ಈಗ.
ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ಗೆ ನಾವು ಸ್ವಾಗತ ಮಾಡಿದ್ದೀವಿ ನಾವು.
ಇಡಿ ಇಡಿ ಬೇರೆ ಎಂಟ್ರಿ ಆಗಿದೆ, ಏನಾದ್ರು ಆತಂಕ ಏನಾದ್ರು ಇದೆಯಾ ಸರ್?
ಇ ಡಿ ಬರಲಿ, ಸಿ ಬಿ ಐ ಬರಲಿ, ಯಾವ ಆತಂಕನೂ ಇಲ್ಲ. ಕಳ್ತನ ಮಾಡಿದರೆ ಕಳ್ಳನ ಭಯ. ನೋಡಿ ಹೆಂಗೆ ತಿರುಗ್ತಾ ನಮ್ಮ ಟಗರ್, ನೋಡಿ ಟಗರ್ ಹೆಂಗೆ ತಿರ್ಕೊಂಡು ತಿರ್ಕೊಳ್ತಾರೆ.
ಗುಮ್ಮುತ್ತೆ ಸರ್, ಗುಮ್ಮುತ್ತೆ.
ಆ ಮತ್ತೆ
ಶಕ್ತಿ ಜಾಸ್ತಿ ಆಯ್ತು.
ಇಲ್ಲ ಇಲ್ಲ, ಆವತ್ತಿಂದ ನಮ್ಮ ಟಗರ್ ಮುಖದಲ್ಲಿ ಕಾಣ್ತಾ ಇದೆಯಾ? ಹಾಂ, ಏನಾರ ಭಯ ಅಂತ ಕಾಣ್ತಾ ಇದೆಯಾ ನಮ್ಮ ಟಗರ್ ಮೇಲೆ? ಹಾಂ, ಇಲ್ಲ ಇಲ್ಲ, ನಮ್ಮ ಟಗರ್ ಟಗರ್ ಮುಖದ ಮೇಲೆ ಯಾವ್ದನ್ನ ಆ ಥರ ಕಾಣ್ತಾ ಇದೆಯಾ? ಯಾವತ್ತಿದ್ರು ಟಗರ್ ಟಗರೇ ಅದು.